Hello friends, welcome back to my channel. Friends, ಇವತ್ತು ಸಂಜೆಯಿಂದ ವೀಡಿಯೋನ ಶುರು ಮಾಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋ ಹೇಗಿರುತ್ತೆ ನೋಡೋಣ. ಹಾಗೆ ಇವಾಗ ಸ್ವಲ್ಪ ಗ್ರೋ ಬ್ಯಾಗನ್ನು ಎತ್ಕೊಂಡು ಹೋಗ್ತಾ ಇದ್ದೀವಿ ನಾನು ಮತ್ತು ಹಸ್ಬೆಂಡ್ ಸೇರಿಕೊಂಡು. ಫುಲ್ ಮಣ್ಣು ತುಂಬಿರೋದ್ರಿಂದ ಸಿಕ್ಕಾಪಟ್ಟೆ ಭಾರ ಇದೆ, ಅದಕ್ಕೋಸ್ಕರ ಒಬ್ಬರಂತೂ ತೊಗೊಂಡೋಗೋಕ್ಕಾಗಲ್ಲ. ಯಾಕೆ ಅಂತಂದರೆ ಒಂದು ಸ್ವಲ್ಪ ಗುಲಾಬಿ ಗಿಡಗಳೆಲ್ಲ ಇತ್ತು, ಅದನ್ನು ನೆಡೋಣ ಅಂತ.
ಫ್ರೆಂಡ್ಸ್, ಇವಾಗ ಈ ಗುಲಾಬಿ ಗಿಡನ ನೆಡೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಒಂದೆರಡು ಇಲ್ಲಿ ಕೆಳಗಡೆ ಮನೆಯಿಂದ ಆ್ಯಂಡ್ ಇದೆರಡು ಅಮ್ಮ ಮನೆಯಿಂದ ಬರ್ತಾ ತಂದಿರೋದು. ಆಲ್ರೆಡಿ ಒಂದು ನೆಟ್ಟಾಗಿದೆ, ಇನ್ನು ಇಲ್ಲಿ ಗ್ರೋ ಬ್ಯಾಗಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಜಾಗನೇ ಇಲ್ಲ, ಅದಕ್ಕೋಸ್ಕರ ನೋಡೋಣ ಇದರಲ್ಲಿ ಚೆನ್ನಾಗಿ ಬಂದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವ್ರ ಹತ್ರ ಬನ್ನಿ ಹೆಲ್ಪ್ ಮಾಡೋಕ್ಕೆ ಅಂತ ಹೇಳಿದ್ದೀನಿ. ಇದೆಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ ನೋಡಿ, ಸಿಕ್ಕಾಪಟ್ಟೆ ಭಾರ ಇದೆ. ಹಾಗಾಗಿ ಇವಾಗ ಆ ಕೆಲಸ ಮಾಡಬೇಕು. ಪಾಪು ಮಲ್ಕೊಂಡಿದ್ದಾಳೆ, ಬನ್ನಿ.
ಹಾಗೆ ನೋಡಿ ಇಲ್ಲೆಲ್ಲ ಇದು ನಾವು ಆಲ್ರೆಡಿ ಸ್ವಲ್ಪ ಬಜ್ಜಿ ಮೆಣಸಿನ್ಕಾಯಿ ಗಿಡ ಹಾಕಿದ್ವಿ. ಬಟ್ ಅದರಲ್ಲಿ ಜಾಸ್ತಿ ಮೆಣಸಿನ್ಕಾಯಿ ಏನೂ ಆಗಿರಲಿಲ್ಲ. ಯಾಕೆಂದರೆ ಆಮೇಲಂತೂ ಸಿಕ್ಕಾಪಟ್ಟೆ ಮಳೆ ಶುರು ಆಗಿಬಿಟ್ಟಿತ್ತು. ಹಾಗಾಗಿ ಒಂದೆರಡು ಸತಿ ಕೊಯ್ಯೋಕ್ಕೆ ಸಿಕ್ಕಿತ್ತು ಅಷ್ಟೇ. ಒಂದು ಸತಿ ಚೆನ್ನಾಗಿ ಸಿಕ್ಕಿತ್ತು, ಆಮೇಲಂತೂ ಒಂದು ಸ್ವಲ್ಪ ಸ್ವಲ್ಪ ಸಿಗ್ತಾಯಿತ್ತು ಅಷ್ಟೇ. ಹಾಗಾಗಿ ಇನ್ನು ಅದು ಕೂಡ ಗಿಡ ಸತ್ತೋಗ್ಬಿಡ್ತು. ಇನ್ನು ಇದರಲ್ಲಿ ಮಣ್ಣು ಹೆಂಗೂ ತುಂಬಿದ್ದಿಲ್ಲ, ಇನ್ನೊಂದು ಸ್ವಲ್ಪ ಒಳ್ಳೆ ಮಣ್ಣನ್ನು ಹಾಕಿಬಿಟ್ಟು ಗುಲಾಬಿ ಗಿಡ ನೆಡೋಣ ಇದರಲ್ಲಿ ಅಂತ ಅಂದ್ಕೊಂಡೆ. ಹಾಗಾಗಿ ಇದನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇನ್ನು ಗುಲಾಬಿ ಗಿಡಗಳನ್ನೆಲ್ಲ ನೆಡಬೇಕು. ಫ್ರೆಂಡ್ಸ್, ಹಾಗೆ ಏನು ಗೊತ್ತಾ, ತುಂಬ ವರ್ಷಗಳ ನಂತರ ಆಲ್ಮೋಸ್ಟ್ ಒಂದು 2-3 ಇಯರ್ಸ್ ನಂತರ ನಾವು ಒಂದು ಕಡೆ ಹೋಗಿದ್ವಿ. ಅದು ಇಲ್ಲಿ ಏನು ಅಂತ ನಾನು ನಿಮಗೆ ವ್ಲಾಗಲ್ಲಿ ಮುಂದೆ ತಿಳಿಸ್ತೀನಿ. ಈ ವ್ಲಾಗನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಇಷ್ಟ ಆಗುತ್ತೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನಿಲ್ಲಿ ಸ್ವಲ್ಪ ಮಣ್ಣನ್ನು ಬಿಡಿಸ್ಕೊಳ್ತಾ ಇದ್ದೀನಿ, because ಹಾಗೆ ಗಿಡ ನೆಟ್ಟಿತ್ತು ಅಲ್ವಾ, ಹಾಗೆ ನೋಡ್ತಾ ಇರಬೇಕಾದ್ರೆ ಎರೆಹುಳುಗಳೆಲ್ಲ ಇದ್ವು. ಸೊ ಮಣ್ಣೊಂದು ಸ್ವಲ್ಪ ಚೆನ್ನಾಗಿದೆ ಅಂತಲೇ ಅಂದ್ಕೊಂಡೆ ನಾನು. ಅದ್ರ ಮೇಲ್ಗಡೆಯಿಂದ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ನೆಡೋಣ ಅಂತ ಅಂದ್ಕೊಂಡು ಇವಾಗ ಇಲ್ಲಿ ಸ್ವಲ್ಪ ಗೊಬ್ಬರ ಎಲ್ಲ ತಂದುಕೊಟ್ಟು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗೆ ಪಾಪು ಕೂಡ ಮಲ್ಕೊಂಡಿದ್ಲು. ಹಾಗಿರುವಾಗ ನಂಗೊಂದು ಸ್ವಲ್ಪ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಅವಳಿದ್ರೆ ಅವಳನ್ನು ನೋಡ್ಕೊಳ್ಳೋದಾ, ಇಲ್ಲಿ ಇದು ಮಾಡೋದಾ ಅಂತ ಗೊತ್ತಾಗಲ್ಲ. ಅವಳು ಜೊತೆಗೇನೆ ಇದ್ದರೆ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡ್ಸುತ್ತೆ ನನಗೆ, ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಅವಳು ಇವತ್ತು ಹೆಂಗೋ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು ಅಲ್ವಾ, ಆ ಟೈಮಲ್ಲೇ ಇದನ್ನು ಮಾಡಿ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ.
ನೋಡಿ, ಈ ಥರ ಹೂವಿನ ಗಿಡವನ್ನು ಪ್ಲ್ಯಾಂಟ್ ಮಾಡಬೇಕು ಅಂತ ಪ್ರಜ್ಞಾ ಅವರು ತೋರಿಸ್ಕೊಡ್ತಾ ಇದ್ದಾರೆ.
ಯಾವ ಚಂದ ಸೀದಾ ಮಾಡ್ತಾರೆ.
ಎಂಥರ ಮಾಡೋದು, ಇವಳಿಗೆ ಸೆಲೆಕ್ಷನಲ್ಲೇ ಆಗೋಯ್ತು. ಸಂಜೆ ಶೆಟ್ಟಿಯಲ್ಲಿದ್ದಾಳೆ ಅಂದ್ಕೊಂಡಿದ್ದಾಳೆ. ಅದು ಬೇಡ, ಇದು ಇದು ಬೇಡ, ಅದು
ಹಾಗಲ್ಲ, ಇದು ಬೇರೆ ಬಂದು ಹೆರವ ಇದು ಎಷ್ಟು ದಿನ ಆಯ್ತು ನೋಡಿದ.
ಬೇರುವ ಇಂದಲ್ಲ,
ವಾವ್,
ಬೇರಿದ್ದ
ಕಾಣ್ತಾ ಇಲ್ಲಿ, ಇಲ್ಲಿ ಕಾಣ್ತಾ.
ಸರಿ ಸರಿ.
ನಾನು ಅಪರೂಪಕ್ಕೆ ವಿಡಿಯೋ ಮಾಡಿ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್.
ವಾವ್,
ಹೂವು ಆಯಿತು ಅಂತ ಅನ್ಕೊಬೇಕು ಯಾರಾದರೂ, ನಾಟಿ ಮಾಡಿದಷ್ಟೇ ಇವಾಗ.
ಇಲ್ಲ ಫ್ರೆಂಡ್ಸ್, ನಾನು ಈ ಥರ ಗಿಡ ಎಲ್ಲ ನೆಡ್ದು ಎಷ್ಟು ಟೈಮ್ ಆಯಿತು ಗೊತ್ತಾ? ಹಂಗಾಗಿ ಖುಷಿ ಆಯ್ತು ಇವತ್ತು. ಆಗ್ತಾನೇ ಇರಲಿಲ್ಲ.
ನೋಡಿ, ಈ ಥರ ಗ್ರೋ ಬ್ಯಾಗ್ ತೊಗೊಂಬಂದರೆ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಒಂದು ಸಲ ಬಜ್ಜಿ ಮೆಣಸು ಹಾಕ್ಬೋದು, ಆಮೇಲೆ ಅದರಲ್ಲಿ ಒಂದೇ ಸಲ ಕೊಯ್ಯೋದಕ್ಕೆ ಸಿಗುತ್ತೆ ಬಜ್ಜಿ ಮೆಣಸು. ಆಮೇಲೆ ಅದನ್ನು ಈ ಥರ ಹೂವಿನ ಗಿಡಕ್ಕೆ ಯೂಸ್ ಮಾಡಿ.
ಒಂದ್ಸತಿ ಅರಸಿಟ್ಟಿದ್ದಾನೆ, ಅದು ಮತ್ತೆ ಮಳೆ ಬಂತು, ಹ್ಯಾಂಗಾದ್ದು.
ಅದು ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಬಂತಲ್ಲ, ಹಂಗೇನೋ ಎಡವಟ್ಟಾಯಿತು
ವಾವ್, ಇದು ನೋಡಿ ಬೇರೆ ಎಂತಾಗಲ್ಲ.
ಅಂತ ಕೊಡೋಣ ವಿಡಿಯೋಲಿ.
ತುಂಬ ದಿನಗಳೇ ಆಗೋಗ್ಬಿಟ್ಟಿತ್ತು ಇದನ್ನೆಲ್ಲ ತಂದು, ಬಟ್ ನೆಡೋಕ್ಕೇ ಆಗಿರಲಿಲ್ಲ, ನನಗೆ ಟೈಮ್ ಆಗಿರಲಿಲ್ಲ ಆ್ಯಂಡ್ ನೆಡೋಕ್ಕೆ ಜಾಗ ಇರಲಿಲ್ಲ ಸ್ಪೆಷಲಿ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ನನ್ನೊಬ್ಳಿಗೆ. ಹಾಗಾಗಿ ಗ್ರೋ ಬ್ಯಾಗ್ ಒಂದು ಸತಿ ಎತ್ಕೊಡಿ ಅಲ್ಲಿಂದ ತೊಗೊಂಡು ಬಂದು ಇಡೋಣ ಅಂತ ಹೇಳಿದ್ದೆ. ಸೊ ಫೈನಲ್ ಅದು ಕೂಡ ಇವತ್ತು ದಿನ ಕೂಡ ಬಂತು ಅಂತಲೇ ಹೇಳ್ಬೋದು. ತುಂಬ ದಿನಗಳಿಂದ ಹೇಳ್ತಾ ಇದ್ದೆ ಆ ಥರ ಮಾಡೋಣ ಅಂತ. ಫೈನಲಿ ಇವತ್ತು ಆ ಕೆಲಸ ಕೂಡ ಆಯಿತು.
ಫ್ರೆಂಡ್ಸ್, ಇಲ್ಲಿ ಹಲಸಿನ ಹಣ್ಣಿನ ಗೆಣಸಲೆ ಬೇಯ್ತಾ ಇದೆ. ಆ್ಯಂಡ್ ಇದ್ರ ಜೊತೆಗೆ ನಾನೊಂದು ಸ್ವಲ್ಪ ಕರ್ಕಲಿ ಮಾಡೋಣ ಅಂತ ಇಲ್ಲಿ ಹಾಕಿಟ್ಟಿದ್ದೀನಿ. ಯಾಕೋ ಗೊತ್ತಿಲ್ಲ, ಇದು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಹಾಕಿ ಉಪ್ಪು ಹುಳಿ ಎಲ್ಲ ಹಾಕಿಟ್ಟಿದ್ದೀನಿ. ಸೊ ಇವಾಗ ಅದು ಲೋ ಫ್ಲೇಮ್ ಮಾಡಿದ್ದೀನಿ, ಚೆನ್ನಾಗಿ ಬೇಯಲಿ ಅಂತ. ತುಂಬ ನೀರು ಹಾಕಿದ್ರೆ ಆಮೇಲೆ ನೀರು ನೀರು ಆಗಿಬಿಡತ್ತೆ ಅಂತ ಈ ಥರ ಮಾಡಿದ್ದೀನಿ. ಸೊ ಬೇಯಲಿ, ಆಮೇಲೆ ಮಾಡ್ತೀನಿ. ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನನಗೆ ಯಾಕೋ ಅದು ವೀಡಿಯೋ ನೋಡ್ತಾ ಇದ್ದಾಗ ತಿನ್ನಬೇಕು ಅಂತ ಅನ್ನಿಸ್ಬಿಡ್ತು, ಹಾಗಾಗಿ ಮಾಡೋಣ ಅಂತ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಏನೋ ಆಗಿ ಅದು ಬಾಕಿ ಆಗಿಬಿಡ್ತು. ಇವಾಗ ನೈಟ್ ಊಟಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಹಾಗೆ ಲಾಸ್ಟ್ ನಾನು ಅಮ್ಮ ಮನೆಗೆ ಹೋಗಿದ್ದಾಗ ಅಮ್ಮ ಕೆಸುವಿನ ಸೊಪ್ಪಿನ ಕರಕ್ಲಿ ಮಾಡಿದರು. ಅದೇ ನೆನಪಾಗ್ತಾ ಇತ್ತು ನನಗೆ, ಅದನ್ನೊಂದು ಸತಿ ಮಾಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಮಾಡೋಕ್ಕಿಟ್ಟಿದ್ದೆ. ಹಾಗೆ ರೆಸಿಪಿ ನಾನು ಅಲ್ಲಿ ಶೂಟ್ ಮಾಡಿದ್ದೆ, ಬಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಶೇರ್ ಮಾಡ್ತೀನಿ. ಇದಕ್ಕೇನಿಲ್ಲ, ಕೆಸುವಿನ ಸೊಪ್ಪನ್ನು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರಬೇಕು. ಆಮೇಲೆ ಸ್ವಲ್ಪ ಖಾರಕ್ಕೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಸ್ವಲ್ಪ ತರ್ತರಿಯಾಗಿ ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣು, ಹುಣಸೆ ಹಣ್ಣಂತೂ ಬೇಕೇ ಬೇಕು, ಕೆಸುವಿನ ಸೊಪ್ಪಾಗಿರೋದ್ರಿಂದ ಬೇಕಾಗುತ್ತೆ. ಹಾಗೆ ಇವಾಗ ಒಂದು ಪಾತ್ರೆ ಅಥವಾ ಒಂದು ಬಾಣಲಿಗೆ ಸ್ವಲ್ಪ ಸೊಪ್ಪನ್ನು ಹಾಕಿದ್ದಾರೆ. ನಿಮ್ಗೆ ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀರಾ ನೋಡ್ಕೊಂಡು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಹುಣಸೆ ಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ರುಬ್ಬಿರೋವಂಥ ಮೆಣಸಿನ್ಕಾಯಿ. ರುಬ್ಬಬೇಕು ಅಂತ ಎಲ್ಲ ಕ್ಲೀನಾಗಿ ಸ್ವಲ್ಪ ತರಿ ತರಿ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಸಣ್ಣದಾಗಿ ಹೆಚ್ಚಿ ಕೂಡ ಹಾಕ್ಕೋಬೋದು. ಹಾಗೆ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಿರ್ತೀವಲ್ವ, ಅದೇ ಸಾಕಾಗುತ್ತೆ. ಸ್ವಲ್ಪ ಲೋ ಫ್ಲೇಮ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು ಆ ಸೊಪ್ಪು.
ಕ್ಲೀನಾಗಿ ಬೇಯಬೇಕು. ನೋಡಿ, ಇವಾಗ ಫುಲ್ ಬೆಂದಿದೆ. ಆ್ಯಂಡ್ ಇದಕ್ಕೆ ಉಪ್ಪು ಖಾರ ಸಾಕು ಅಂತಂದರೆ ಟೇಸ್ಟ್ ಮಾಡ್ಕೊಳ್ಳಿ ನೀವು ಒಂದ್ಸರಿ. ಇಲ್ಲ ಇನ್ನೊಂದು ಸ್ವಲ್ಪ ಬೇಕು ಅಂತಂದರೆ ಖಾರ ಉಪ್ಪು ಏನು ಬೇಕಾದರೂ ಆ್ಯಡ್ ಮಾಡ್ಕೋಬೋದು ಈ ಟೈಮಲ್ಲಿ. ಇದಿಷ್ಟು ಆದ ನಂತರ ನೀವು ಒಂದು ಸ್ವಲ್ಪ ಬೇಕು ಅಂತಂದರೆ ಒಂದು ಸ್ವಲ್ಪ ಸೊಪ್ಪನ್ನು ತೊಗೊಂಡು ಮಿಕ್ಸಿನಲ್ಲಿ ಒಂದು ಎರಡು ಸತಿ ತಿರುಗಿಸ್ಕೊಳ್ಳಿ. ಜಸ್ಟ್ ಪಲ್ಸ್ ಮೋಡಲ್ಲಿ ಆನ್ ಆಫ್ ಮಾಡಿಕೊಂಡ್ರೆ ಸಾಕು ಒಂದು ಸತಿ. ತುಂಬ ಸೊಪ್ಪಲ್ವ, ಬೇಗ ಕರಗೋಗ್ಬಿಡತ್ತೆ. ಬಟ್ ನುಣ್ಣಗಾದರೆ ಚೆನ್ನಾಗಿರಲ್ಲ. ಜಸ್ಟ್ ಆ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅಂತ ಅಷ್ಟೇ. ಸೊ ಇದಿಷ್ಟು ಆದ ನಂತರ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಏನು ಹಾಕಬೇಕು ಅಂತಂದರೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಘಮ. ಸಾಸಿವೆ ಮತ್ತು ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಬೇಕು ಅಂತಂದರೆ ಒಣಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೋಬೋದು. ಬೆಳ್ಳುಳ್ಳಿನ ಹಾಕಿ ಒಂದು ಸ್ವಲ್ಪ ಜಜ್ಕೊಳ್ಳಿ ಆ ಬೆಳ್ಳುಳ್ಳಿನ ಚೆನ್ನಾಗಿ, ನಾವೇನು ಚಟ್ನಿ ಥರ ಮಾಡಿದ್ದೀವಲ್ವ ಅದಕ್ಕೆ, ಆವಾಗ ಅದು ಘಮ ಚೆನ್ನಾಗಿ ಬಿಡತ್ತೆ. ಸೊ ಇದಿಷ್ಟು ತುಂಬ ಸಿಂಪಲ್ಲಾಗುತ್ತೆ, ಬಟ್ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಬಟ್ ಖಾರ ಮತ್ತು ಹುಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಆವಾಗಲೇ ಇದು ಚೆನ್ನಾಗಾಗೋದು. ಹಾಗೆ ಆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ಹೋಪ್ ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
Hello friends, welcome back to my channel. Friends, ಇವಾಗ ಸ್ವಲ್ಪ ರೆಡಿಯಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ಇವತ್ತು ತುಂಬ ಒಂದು 3 ವರ್ಷದ ನಂತರ ನಾವು ಇವಾಗ ಮೂವಿಗೆ ಹೋಗ್ತಾ ಇದ್ದೀವಿ. ಪುತ್ತೂರಿಗೆ ಹೋಗ್ತಾ ಇದ್ದೀವಿ. GL1 mall ಇದೆಯಲ್ವಾ, ಅಲ್ಲಿಗೆ ಹೋಗ್ತಿರೋದು. ಮೂವಿ ಹೆಸರು ಬಂದು Su from So ಅಂತ. ತುಂಬ ಇಂಟರ್ನೆಟಲ್ಲೆಲ್ಲ ರಿವ್ಯೂಸ್ ನೋಡಿಬಿಟ್ಟು ಇವಾಗ ಹೋಗಲೇಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಇವತ್ತಿಗೆ ಟಿಕೆಟ್ ಕೂಡ ಆಲ್ರೆಡಿ ಬುಕ್ ಮಾಡಿದ್ದಾರೆ ಅವರು. ಹಾಗಾಗಿ ಇವಾಗ ಹೋಗೋದಕ್ಕೆ ಅಂತ ರೆಡಿ ಆಗಿದ್ದೀವಿ. ಪಾಪ ಕೂಡ ರೆಡಿ ಆಗಿದ್ದಾಳೆ. ಗೊತ್ತಿಲ್ಲ ಇವಳು ಏನು ಮಾಡ್ತಾಳೆ ಅಂತ. ಫಸ್ಟ್ ಟೈಮ್ ಹೋಗ್ತಾ ಇರೋದು ಇವಳು ಹುಟ್ಟಿದ ನಂತರ ಮೂವಿಗೆ ಅಂತ. ಗೊತ್ತಿಲ್ಲ ಏನು ಮಾಡ್ತಾಳೆ ಅಂತ. ಹೆಂಗಾದ್ರೂ ಮಾಡಿ ಕುತ್ಕೊಬೇಕು. ಫುಲ್ ಮೂವಿ ನೋಡೋಕೆ ಬಿಡ್ತಾಳೋ ಇಲ್ಲೋ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಬನ್ನಿ ಹೋಗೋಣ. ಮೂವಿ ಅಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಹೆಂಗಿದೆ ಅಂತ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ನನ್ನ ಔಟ್ಫಿಟ್ ನೋಡ್ಬೋದು. ಒಂದು ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಒಂದು ಪ್ಲಾಜೋ ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಇದೊಂದು ಟಾಪ್. ಮೋಸ್ಟ್ಲಿ ಈ ಟಾಪನ್ನು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೀನಿ ಅನಿಸುತ್ತೆ. ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ಸೆಂಡ್ ಮಾಡ್ತೀನಿ ನಾನು. ಸಿಕ್ಕಿದ್ರೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಆಯಿತಾ. ತುಂಬ ಟೈಮ್ ಆಯಿತು ತೊಗೊಂಡು, ಹಾಗಾಗಿ. ಆ್ಯಂಡ್ ಇವಳು ನೋಡಿ, ಈ ಥರ ಫುಲ್ ಸ್ಲೀವ್ ಡ್ರೆಸ್ ಹಾಕಿದ್ರೆ ಇದೇ ಥರ ಮಾಡ್ತಾಳೆ. ಹಾಗೆ ಬನ್ನಿ ಹೋಗೋಣ.
ಕಾಂತಾರ ಆದಮೇಲೆ ಇದೇ ಮೂವಿಗೆ ಹೋಗ್ತಾ ಇರೋದು. ಸೊ ಕಾಂತಾರ 1 ಕೂಡ ಇವಾಗ ನೆಕ್ಸ್ಟ್ ಅಕ್ಟೋಬರಲ್ಲಿ ಏನೋ ಬರ್ತಾ ಇದೆ. ಸೊ ಅಷ್ಟು ಟೈಮ್ ಆಯಿತು ನಾವು ಮೂವಿಗೆ ಯಾವುದಕ್ಕೂ ಹೋಗದೆ. ಸೊ ಹಂಗೆ ಗೊತ್ತಿಲ್ಲ ಯಾವ ಥರ ಆಗುತ್ತೆ ಇವತ್ತಿನ ದಿನ ಅಂತ. ಹೋಪ್ಫುಲಿ ಎಂಡ್ ತನಕ ಕೂತ್ಕೋತೀವಿ ಅಂತ ಅಂದ್ಕೊಂಡಿದ್ದೀವಿ. ಇವಳು ಏನು ಮಾಡ್ತಾಳೋ ಗೊತ್ತಿಲ್ಲ. ಸೊ ಬನ್ನಿ ಆಗಿದೆ.
ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ. ಪುತ್ತೂರಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು 4:30 ಶೋಗೆ ನಾವು ಹೋಗೋಣ ಅಂತ ಬುಕ್ ಮಾಡ್ಕೊಂಡಿದ್ವಿ ಮುಂಚೆನೇ. ಹಾಗೆ ಇವಾಗ ಹೊರಟಿದ್ದೀವಿ. Because ticket ಎಲ್ಲ ಸಿಗಲ್ಲ, ಅಷ್ಟೊಂದು ಹೌಸ್ಫುಲ್ ಶೋ ನಡೀತಾ ಇದೆ. ಹಾಗಾಗಿ ತುಂಬ ರಿವ್ಯೂಸ್ ಎಲ್ಲ ಬರ್ತಾಯಿತ್ತು ಅಲ್ವಾ, ಹಂಗೆ ನೋಡಿಬಿಟ್ಟು ಹೋಗಬೇಕು ಅಂತ ಹೇಳಿ ಹೊರಟಿದ್ದೀವಿ. ಚೆನ್ನಾಗಿ ಬಿಸಿಲಿತ್ತು ನಾವು ಹೋಗಿದ್ದ ದಿನ. ಸೊ ನಮಗೂ ತುಂಬ ಒಳ್ಳೆಯದಾಯಿತು ಅಂತ ಅಂದ್ಕೊಂಡ್ವಿ. ನಮಗೊಂದು ಸ್ವಲ್ಪ ಪುತ್ತೂರಲ್ಲಿ ಬೇರೆ ಕೆಲಸಗಳೆಲ್ಲ ಇತ್ತು, ಓಡಾಡೋದಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಮಳೆ ಎಲ್ಲ ಇದ್ದರೆ ಅಂತ ಹೇಳಿ. ಚೆನ್ನಾಗಿ ಬಿಸಿಲಿತ್ತು ಅವತ್ತು. ಹಾಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಪುತ್ತೂರಿಗೆ ರೀಚ್ ಆಗಿ ನಿನ್ನ ಹೋಗಬೇಕು GL1 ಮಾಲ್ಗೆ. ನನಗಂತೂ ಪಾಪು ಏನು ಮಾಡ್ತಾಳಪ್ಪ, ಕೂತ್ಕೊಳ್ತಾಳೋ ಇಲ್ಲೋ ಅನ್ನೋದೇ ಒಂದು ದೊಡ್ಡ ಯೋಚನೆ ಆಗಿಬಿಟ್ಟಿತ್ತು. Because first time ಹೋಗ್ತಾ ಇದ್ದೀವಿ ಆ್ಯಂಡ್ ಸ್ವಲ್ಪ ಕತ್ತಲೆ ಇರುತ್ತೆ ಆ್ಯಂಡ್ ಸೌಂಡೆಲ್ಲ ಬಂದಾಗ ಭಯ ಪಟ್ಕೊಳ್ತಾಳೇನೋ ಅಥವಾ ಬೋರಾಗಿ ಆಮೇಲೆ ಅಳಕ್ಕೆ ಶುರು ಮಾಡಿದ್ರೆ ಅಂತಲೂ ಅನ್ನಿಸ್ತಾ ಇತ್ತು. ಬನ್ನಿ ಏನು ಮಾಡಿದ್ಲು ಅಂತ ಹೇಳ್ತೀನಿ ಮುಂದೆ ಹೋಗ್ತಾ.
ಫ್ರೆಂಡ್ಸ್, ಇವಾಗ ನೋಡಿ ನಾವು ಮಾಲ್ ಹತ್ರ ಬಂದ್ವಿ. ನೋಡಿ ಇಲ್ಲಿ ಕಾಣಿಸ್ತಿದ್ಯಾ? ನಾವು ಇದಕ್ಕೆ ಸುಮಾರು ಸಮಯದ ಹಿಂದೆ ಒಂದ್ಸಲಿ ಹೋಗಿದ್ವಿ. ಅವಾಗೇನು ಮೂವಿಗೆ ಅಂತ ಅಲ್ಲ, ಸುಮ್ಮನೆ ಏನೇನಿದೆ ನೋಡ್ಕೊಂಡು ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ. ಅದಾದ ನಂತರ ಇವತ್ತೇ ಹೋಗ್ತಾ ಇರೋದು. ಆ ಕಡೆ ತಲೆ ಕೂಡ ಹಾಕಿಲ್ಲ, ಹಾಗೆ ಇವತ್ತು ಹೋಗ್ತಾ ಇದ್ದೀವಿ. ನೋಡೋಣ ಮೂವಿ ಹೆಂಗಾಗತ್ತೆ ಏನು ಅಂತ. ಪಾಪು ಏನು ಮಾಡ್ತಾಳೆ ಅನ್ನೋದೇ ದೊಡ್ಡ ಯೋಚನೆ ಆಗಿಬಿಟ್ಟಿದೆ. ಹಂಗೆ ನೋಡೋಣ. ಬಂದ್ವಿ ಬಂದ್ವಿ ಬಂದ್ವಿ. ಇಲ್ಲಿ ಭಾರತ್ ಸಿನಿಮಾಸ್ ಇರೋದಾ? PVR ಇದೆ, ಈಸಿ ಬೈ ಇದೆ, ಮ್ಯಾಕ್ಸ್ ಇದೆ. ಆಮೇಲೆ ಇನ್ನೇನು ಹೊಸ ಹೊಸದೆಲ್ಲ ಏನು ಬಂದಿದೆ ಅಂತ ನನಗೆ ಗೊತ್ತಿಲ್ಲ. ಸುಮಾರು ಇದೆ ಇವಾಗ. ನನ್ನ ಬ್ಯಾಗ್.
ಫ್ರೆಂಡ್ಸ್, ಹಾಗೆ ಯಾರಾದರೂ ಈ ಮೂವಿ ನೋಡಿದ್ದೀರಾ Su from So ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮೂವಿ ನೋಡಿರೋರು ಕಮೆಂಟ್ ಮಾಡಿ, ಮೂವಿ ನೋಡಿಲ್ಲದೆ ಇರೋರು ಖಂಡಿತವಾಗ್ಲೂ ಒಂದ್ಸಲಿ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲೂ ನಿಮಗೆ ಬೋರ್ ಅಂತ ಅನಿಸಲ್ಲ. ಆ್ಯಂಡ್ ಸಖತ್ತಾಗಿತ್ತು ಮೂವಿ ಅಂತೂ. ಆ್ಯಂಡ್ ಪಾಪು ಏನು ಮಾಡಿದ್ಲು ಅಂತ ಕೇಳೋದಾದರೆ, ಅವಳು ಪರವಾಗಿಲ್ಲ, ಸುಮ್ಮನೆ ಕುತ್ಕೊಂಡಿದ್ಲು. ಅದು ಪಾಪ್ಕಾರ್ನು ಒಂದು ಸ್ವಲ್ಪ ಐಸ್ ಕ್ರೀಮ್ ಅದು ಇದೆಲ್ಲ ತಿಂದ್ಕೊಂಡು ಅವಳು ಸುಮ್ಮನೆ ಇದ್ಲು. ನನಗೇನು ಅಷ್ಟೊಂದು ತೊಂದರೆ ಕೊಟ್ಟಿಲ್ಲ, ಮೂವಿ ನೋಡೋಕ್ಕೂ ಬಿಟ್ಲು ಅಂತಲೇ ಹೇಳ್ಬೋದು. ಏನೋ ನನಗಂತೂ ಹಬ್ಬ ಅಂತ ಅನ್ನಿಸ್ಬಿಡ್ತು. ಸುಮ್ಮನೆ ಅಲ್ಲಿ ಹತ್ತು ಕರೆದು ಮಾಡಿಬಿಟ್ರೆ ಅಂತ ನನಗೆ ಅದೇ ಯೋಚನೆ ಇರ್ತಿದ್ದು. ಬಟ್ ಪರವಾಗಿಲ್ಲ, ಏನು ಆ ಥರ ಏನು ದೊಡ್ಡ ರಗಳೆ ಏನೂ ಮಾಡಿಲ್ಲ, ಅದೇ ಒಂದು ಖುಷಿ ನನಗೆ. ಹಾಗೆ ಸಣ್ಣ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ ಇವಾಗ ನೋಡಿ. ಹಾಗೆ ನಾನಂತೂ ಮುಂಚೆನೇ ಹೇಳ್ತಾ ಇದ್ದೆ ಅವಳ ಹತ್ರ, ಈ ಥರ ಇರುತ್ತೆ ನೋಡು, ಸೌಂಡೆಲ್ಲ ಜೋರಾಗಿ ಬರುತ್ತೆ, ದೊಡ್ಡ ಸ್ಕ್ರೀನೆಲ್ಲ ಇರುತ್ತೆ, ದೊಡ್ಡ TV ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮುಂಚೆನೇ ಹೇಳಿದ್ರೆ ಅವರು ಕೂಡ ಒಂದು ಸ್ವಲ್ಪ ಮೆಂಟಲಿ ಪ್ರಿಪೇರ್ ಆಗ್ತಾರೆ ಅಂತ ನನಗೆ. ಇಲ್ಲ ಅಂತಂದರೆ ಸಡನ್ನಾಗಿ ಕರ್ಕೊಂಡು ಹೋದರೆ ಆಮೇಲೆ ಭಯ ಪಟ್ಕೊಂಡ್ರೆ ಅನ್ನೋದೊಂದಿತ್ತು. ಅದಕ್ಕೋಸ್ಕರ ಅವಾಗವಾಗ ಅದನ್ನೇ ಹೇಳ್ತಾ ಇದ್ದೆ. ಹಾಗೆ ಅವಳು ಕೂಡ ಸ್ವಲ್ಪ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ಲು, ಅದೇ ಥರ ಇರ್ಬೋದು ಅಂತ ಅವಳದೇ ಇಮ್ಯಾಜಿನೇಷನಲ್ಲಿ. ಹಾಗೆ ನೋಡಿ ಇವಾಗ ನಾವು ಫಸ್ಟ್ ಬರಬೇಕಂದ್ರೆ ಯಾರೂ ಇರಲಿಲ್ಲ, ನಾವು ಸ್ವಲ್ಪ ಬೇಗನೆ ಬಂದಿದ್ವಿ ಸ್ವಲ್ಪ. ಹಾಗೆ ಅಲ್ಲಿ ಒಂದು ಸ್ವಲ್ಪ ಪಾಪ್ಕಾರ್ನ್ ಅದು ಇದೆಲ್ಲ ತೊಗೊಂಡು ಬಂದ್ವಿ. ಆ್ಯಂಡ್ ನಮ್ಮ ಮೂವಿ ಶುರು ಆಗೋಕ್ಕಿನ್ನ ಟೈಮ್ ಇತ್ತು, 4:30 ಹಂಗಿತ್ತಿತ್ತು ಅಲ್ವ, 4:15 ಹಂಗೆ ಒಳಗಡೆ ಬಿಡ್ತಾರೆ ಅಲ್ವಾ. ಸೊ ಹಾಗೆ ಇವಾಗ ಇಲ್ಲಿ ಬಂದಿದ್ದೀವಿ. ಅವಳು ಫುಲ್ ನೋಡ್ತಾ ಇದ್ದಾಳೆ, ಏನಪ್ಪ ಹಿಂಗಿದೆ ಅಂತ ಹೇಳಿ. ಬಟ್ ಆಮೇಲೆ ಸುಮ್ಮನೆ ಕೂತ್ಕೊಂಡಿದ್ಲು ಅವಳು ಕೂಡ. ಚಿಕ್ಕ ಮಕ್ಕಳನ್ನೆಲ್ಲ ಮೂವಿಗೆಲ್ಲ ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ, ಯಾಕಂದರೆ ಅವ್ರಿಗೆ ಒಂದೇ ಕಡೆ ಕೂರೋದು ಅಂತಂದರೆ ಸ್ವಲ್ಪ ಬೋರ್ ಆಗುತ್ತೆ ಆ್ಯಂಡ್ ಸ್ವಲ್ಪ ಕ್ರ್ಯಾಂಕಿಯಾಗಿ ಆಡೋಕ್ಕೆ ಶುರು ಮಾಡ್ತಾರೆ. ಅದಕ್ಕೋಸ್ಕರ ನನಗೂ ಅದೇ ಭಯ ಇದ್ದಿದ್ದು. ಗೊತ್ತಿಲ್ಲ, ಈ ಸತಿ ಸ್ವಲ್ಪ ಪರವಾಗಿಲ್ಲ, ಸುಮ್ಮನೆ ಕುತ್ಕೊಂಡಿದ್ದಾಳೆ. Because first time ಅಲ್ವಾ, ಹಂಗಾಗೇನೋ ಹೊಸದು ಅಂತ ಹೇಳ್ಬಿಟ್ಟು ನೋಡ್ಕೊಂಡಿದ್ಲು ಆ ಕಡೆ ಈ ಕಡೆ ಅಂತ. ಬಟ್ ಇನ್ನೊಂದ್ಸಲಿ ಹೋದರೆ ಏನು ಮಾಡ್ತಾಳೋ ಅದು ಕೂಡ ಗೊತ್ತಿಲ್ಲ. ಒಂದ್ಸಲಿ ಇದ್ದಂಗೆ ಇನ್ನೊಂದ್ಸಲಿ ಇರಲ್ಲ ಮಕ್ಕಳು ಅಲ್ವಾ. ಹಾಗೆ ಮೂವಿ ಎಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ವಿ. ಆ್ಯಂಡ್ ಇಲ್ಲಿ ಫನ್ ಗ್ಯಾಲರಿ ಅಂತ ಇರುತ್ತೆ, ಚಿಕ್ಕ ಮಕ್ಕಳೆಲ್ಲ ಈ ಟಾಪ್ ಪ್ಲೇ ಏರಿಯಾ ಅಂತ ಹೇಳ್ಬೋದು. ಸೊ ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಆ್ಯಕ್ಚುಲಿ ನಾವು ಅವಳಿಗೆ ಕಾರ್ಡ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ, ಹಾಗಾಗಿ ಬಂದ್ವಿ. ನಾವು ಬೇರೆಲ್ಲೂ ಮಾಡಿಸಿಲ್ಲ ಆ್ಯಂಡ್ ಅವಳನ್ನು ಕರ್ಕೊಂಡೇ ಹೋಗಿಲ್ಲ ಮಾಲ್ಗೆಲ್ಲ. ಮಾಲ್ಗೆ ಕರ್ಕೊಂಡು ಹೋಗಿದ್ದೀವಿ, ಬಟ್ ಈ ಥರ ಪ್ಲೇ ಏರಿಯಾಗೆ ಕರ್ಕೊಂಡೇ ಹೋಗಿರಲಿಲ್ಲ. ಹಾಗಾಗಿ ಈ ಸತಿ ಕಾರ್ಡೆಲ್ಲ ಮಾಡಿಸ್ಕೊಂಡು ಹೋಗೋಣ ಆ್ಯಂಡ್ ಸ್ವಲ್ಪ ಹೊತ್ತು ಅವಳು ಕೂಡ ಆಟ ಆಡ್ಕೊಳ್ಳಿ ಅಂತ ಹೇಳಿ ಬಂದ್ವಿ. ಆ್ಯಂಡ್ ಕಾರ್ಡೆಲ್ಲ ಮಾಡಿಸಿದ್ದು ಆಯಿತು. ಅದ್ರ ಜೊತೆಗೆ ಇಲ್ಲಂತೂ ಅವಳು ಫಸ್ಟ್ ಟೈಮ್ ಎಲ್ಲ ಬಂದಿದ್ದು, ಎಲ್ಲನೂ ನೋಡಿಕೊಂಡೇ ಇದ್ದಾಳೆ. ಆ್ಯಂಡ್ ಆಟ ಆಡಿಕೊಂಡು ಚಿಕ್ಕ ಮಕ್ಕಳೆಲ್ಲ ತುಂಬ ಜನ ಇದ್ದರು, ಹಾಗೆ ಆಟ ಆಡ್ತಾಯಿದ್ಲು. ಬರೋಕ್ಕೇ ಮನಸ್ಸಿಲ್ಲ ಹುಡುಗಿಗೆ. ಹಂಗೋ ಹಿಂಗೋ ಮಾಡಿ ಆಲ್ಮೋಸ್ಟ್ ನಾವು ಮನೆಗೆ ರೀಚ್ ಆಗಬೇಕಾದ್ರೆ 9 ಗಂಟೆನೇ ಆಗಿಬಿಟ್ಟಿತ್ತು. ಇನ್ನು ಟೈಮ್ ಬೇರೆ ಆಗಿತ್ತು, ಬಟ್ ಇವಳಂತೂ ಬರೋಕ್ಕೇ ಮನಸ್ಸಿರಲಿಲ್ಲ. ಬಾ ಹೋಗೋಣ ಅಂತಂದರೆ ಅಳಕ್ಕೆ ಶುರು ಮಾಡಿಬಿಟ್ಲು. ಸರಿ ಇನ್ನೇನು ಮಾಡೋದು ಅಂತ ಮತ್ತೆ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಮತ್ತೆ ಹೆಂಗೋ ಸಮಾಧಾನ ಮಾಡಿ ಕರ್ಕೊಂಡು ಬಂದ್ವಿ. ಆ್ಯಂಡ್ ಅವಳಿಗೆ ಹೊಟ್ಟೆ ಬೇರೆ ಹಸಿತಾಯಿತು ಅಂತ ಹೇಳಿ ಅಲ್ಲೇ ಒಂದು ಸ್ವಲ್ಪ ದೋಸೆ ಎಲ್ಲ ತಿನ್ನಿಸ್ಕೊಂಡು ಮನೆಗೆ ಬಂದ್ವಿ. Because ಅವಳು ಮತ್ತೆ ಕಾರಲ್ಲೇ ನಿದ್ದೆ ಹೋದರೆ ಮನೆಯಲ್ಲಿ ಮತ್ತೆ ಊಟ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿ ಅವಳಿಗೊಂದು ಸ್ವಲ್ಪ ದೋಸೆ ಎಲ್ಲ ತಿನ್ಕೊಂಡು ನಾವು ಕೂಡ ಬಂದ್ವಿ. ಮನೆಗೆ ಬರಬೇಕಂದ್ರೆ ಸ್ವಲ್ಪ ಲೇಟ್ ಆಗಿತ್ತು ಅಲ್ವಾ, ಹಾಗಾಗಿ. ಆಮೇಲೆ ಈ ಥರ ಇತ್ತು ನಮ್ಮ ದಿನ ಇವತ್ತಿಂದು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.
Tata ಒಪ್ಪಿ.